ಮಾತಾಡಿ ಮದುವೆಗೆ ಮುಹೂರ್ತ ಫಿಕ್ಸ್ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ ಸಂಧ್ಯಾ.
ವಾಹ್ ಕಿರಣ್, ನೀವು ಮಾತಾಡಿದ ಕೇಳಿ ತುಂಬಾ ಸಂತೋಷವಾಯ್ತು. ಈಗ ನಮ್ಮ ತಂದೆಯವರಿಗೆ ನೀವು ಬರೋ ವಿಷಯ ಹೇಳ್ತೀನಿ.
ಹಾ ಸಂಧ್ಯಾ, ಇದೇ ರೀತಿ ಈ ಸಂತೋಷ ನಮ್ಮ ಜೀವನದ ಪಯಣದುದ್ದಕ್ಕೂ ಇರಬೇಕೆನ್ನುವುದೇ ನನ್ನ ಆಸೆ ಕಣೆ. ನೋಡು, ಈ ಪಯಣದಲ್ಲಿ ನಾವಿಬ್ಬರು ಭದ್ರವಾದ ಗಾಲಿಗಳಾಗಿ ಜೀವನವೆಂಬ ರಥಚಕ್ರವನ್ನ ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಆದ್ರೆ ಯಾವ್ದಾದ್ರು ಒಂದು ಚಕ್ರ ಆ ರಥದಿಂದ ದೂರವಾದ್ರು ಆ ರಥ ಮುಂದಕ್ಕೆ ಹೋಗಲ್ಲ ಸಂಧ್ಯಾ.
ಕಿರಣ್, ಹಾಗೆಲ್ಲ ಹೇಳ್ಬೇಡಿ. ನೋಡಿ, ನಮ್ಮ ಈಗಿನ ಜನ್ಮದಲ್ಲ, ಏಳೇಳು ಜನ್ಮದು. ಕಷ್ಟ ಬರ್ಲಿ ಸುಖ ಬರ್ಲಿ, ನಾನ್ ನಿಮ್ ಜೊತೆಗೆ ಇರ್ತೀನಿ.
ವಾವ್ ಸಂಧ್ಯಾ, ವಾವ್. ನಿನ್ನಂತ ಸಕಲ ಗುಣ ಸಂಪನ್ನ ನನ್ನ ಹೆಂಡತಿಯಾಗಿ ಪಡಿಲಿಕ್ಕೆ ನಾನು ಅದೆಷ್ಟು ಪುಣ್ಯ ಮಾಡಿದ್ದೆ ಏನೋ ದೇವ್ರೆ. ಮುಂದಿನ ಏಳೇಳು ಜನ್ಮಕ್ಕೂ ಸಂಧ್ಯೆ ನನ್ನ ಹೆಂಡತಿಯಾಗಿರೋ ಹಾಗೆ ಮಾಡಪ್ಪ.
ನಾನು ಅಷ್ಟೇ ಕಿರಣ್, ನಿಮ್ಮಂತ ಒಳ್ಳೆ ಗುಣ ವ್ಯಕ್ತಿತ್ವನ ನನ್ನ ಪತಿಯಾಗಿ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯವೇ ಸರಿ.
ಹೊಗಳಿಕೆ ಸಾಕು ಸಂಧ್ಯಾ. ನೋಡು, ಈ ಪ್ರೀತಿ ಎಂಬ ಸಾಗರದಲ್ಲಿ ಅದೆಷ್ಟು ಪ್ರೇಮಿಗಳು ಕೊಚ್ಚಿ ಹೋದವರಿದ್ದಾರೆ. ಅಂತಹ ಪ್ರೇಮಿಗಳ ಮುಂದೆ ನಮ್ಮಿಬ್ಬರ ಪ್ರೀತಿ ಅಷ್ಟೇನೂ ದೊಡ್ಡದಲ್ಲ ಬಿಡು. ಆದ್ರೆ ಈ ಆದ್ರೆ ಈ ನಮ್ಮಿಬ್ಬರ ಪ್ರೀತಿಯಲ್ಲಿ ಆ ದೇವರು ಯಾವುದೇ ವಿಘ್ನವನ್ನ ತಂದಿರ್ಲಿಲ್ಲ.
ಆದ್ರೆ
ಆದ್ರೂ ಆದ್ರೂ ಸಂಧ್ಯಾ,
ಆದ್ರೂ ಅದೇನಂತ ಹೇಳಿ ಕಿರಣ್.
ಏನಿಲ್ಲ ಸಂಧ್ಯಾ, ನಿನ್ನೆ ನಂಗೆ ಯಾರೋ ಫೋನ್ ಮಾಡಿದ್ರು. ಫೋನ್ ಮಾಡಿ ನೀನು ಸಂಧ್ಯಾಳನ್ನ ಮರ್ತು ಬಿಡು, ನೀನು ಅವಳನ್ನ ಭೇಟಿ ಆಗೋದಾಗ್ಲಿ ಅವಳ ಜೊತೆ ಮಾತನಾಡೋದಾಗ್ಲಿ ಏನಾದ್ರು ಮಾಡಿದರೆ ನನ್ನನ್ನ ಕೊಲೆ ಮಾಡ್ತಾರೆ ಅಂತ ಬೆದರಿಕೆ ಹಾಕಿದ್ದಾರೆ ಸಂಧ್ಯಾ. ಆದ್ರೆ ನನ್ಗೆ ಈ ಊರಲ್ಲಿ ಯಾರು ಶತ್ರುಗಳಿಲ್ಲ. ಆದ್ರೆ ನಿನ್ನೆ ಫೋನ್ ಮಾಡಿ ಬೆದರಿಕೆ ಹಾಕಿದವರು ಯಾರಂತ ನಿಂಗೆ ಗೊತ್ತಾಗ್ತಿಲ್ಲ ಸಂಧ್ಯಾ.
ಆ ನೀಚ ಬೇರೆ ಯಾರೂ ಅಲ್ಲ, ಕೀರ್ತಿರಾಜ.
ಏನು ಕೀರ್ತಿರಾಜನ?
ಹಾ
ನೋ, ಅವನು ಈ ತರ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವನು ನನ್ನ ಆತ್ಮೀಯ ಗೆಳೆಯ. ಯಾಕೆ ಸಂಧ್ಯಾ ಸುಮ್ನೆ ನೀನು ಅವನ ಮೇಲೆ ಅನುಮಾನ ಪಡ್ತಾ ಇದ್ಯಾ?
ಕಿರಣ್, ನೀವು ತಿಳಿದುಕೊಂಡ ಹಾಗೆ ಅವನು ಒಳ್ಳೆ ವ್ಯಕ್ತಿ ಅಲ್ಲ. ಯಾಕೆಂದ್ರೆ ಈ ಊರಲ್ಲಿರೋ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡೋದಲ್ಲದೆ ಈಗ ನನ್ನ ಮೇಲೆ ಕಣ್ಣು ಹಾಕಿದ್ದಾನೆ.
ಏನ್ ಹೇಳ್ತಿದ್ದೆ ಸಂಧ್ಯಾ?
ನಿಜ.
ನನ್ನ ಗೆಳೆಯ ಕೀರ್ತಿರಾಜ್ ಇಂತಹ ಮಿತ್ರದ್ರೋಹಿನಿ? ನೋಡು, ನೀನ್ ಹೇಳ್ತಾ ಇರೋ ಮಾತು ನಿಜನೇ ಆಗಿದ್ರೆ ನಾನು ಅವನ ಅಟ್ಟಾಸದ ಒಟ್ಟಡಗಿಸದೆ ಬಿಡುವನೆಲ್ಲ ಈ ಕಿರಣ್ ನೆನಪಲ್ಲಿಟ್ಕೋ.
ಬೇಡ ಕಿರಣ್, ಬೇಡ. ಅವನು ನೀವು ತಿಳಿದುಕೊಂಡ ಹಾಗೆ ಒಳ್ಳೆ ವ್ಯಕ್ತಿ ಅಲ್ಲ, ಮಹಾಕ್ರೂರಿ. ನೀವೇ ಅವನಿಗೆ ಏನಾದ್ರೂ ಮಾಡಿದಾಗಿದ್ರೆ ನಿಮಗೆ ನನ್ನ ಮೇಲೆ ಆಣೆ ಆಗಿದೆ.
ಯಾಕ್ ಸಂಧ್ಯಾ, ಯಾಕ್ ಸಂಧ್ಯಾ ಈ ಆಣೆಗಳನ್ನ ಹಾಕಿ ನನ್ನ ಕೈಗಳನ್ನ ಕಟ್ಟಾಕ್ತಾ ಇದೀಯ? ನೋಡು ನೋಡು, ಅವನೇನಾದ್ರು ನನ್ನ ತಂಟೆಗೆ ಬಂದ್ರೆ ಹೆದರಿ ಓಡುವನಲ್ಲ ಈ ಕಿರಣ್.
ಕಿರಣ್, ಹೋಗ್ಲಿ ಬಿಡಿ. ಈ ಸಂತೋಷ ವಿಷಯದಲ್ಲಿ ಅವನ ವಿಚಾರ ತೆಗೆದು ನಮ್ಮ ಸಂತೋಷವನ್ನ ಯಾಕೆ ಹಾಳು ಮಾಡ್ಕೋಬೇಕು? ಬನ್ನಿ, ಇದೇ ಖುಷಿಯಲ್ಲಿ ಹಾಡಿ ಕುಣಿದು ಹೋಗೋಣ.
ಓಹೋ, ನನ್ನ ನಲ್ಲಿಗೆ ಹಾಡಿ ಕುಣಿಯುವ ಆಸೆ ನಿನ್ನ ಮಾತಿಗೆ ಇಲ್ಲ ಅಂತ ಹೇಳಿಕ್ಕಾಗತ್ತ?
ಆ?
ಹಾಗೆ.
ಅಂತರಂಗ
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ, ಪ್ರೇಮ ಗಂಗಾ ಅಂತರಂಗ.
ಅಂತರಂಗ ಪ್ರೇಮಗಂಗ.
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ, ಪ್ರೇಮಗಂಗ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ.
ನೀನಾಗಿದೆ ನೆನಪಾಗಿದೆ.
ವಿರಹ ವಿರಹ ಎನ್ನುವ ಹೃದಯ ನೀನಾಗಿದೆ ನೀನಾಗಿದೆ.
ಜೀವನ ಒಂದು ನಿನ್ನ ಪ್ರೇಮ.
ಈ ಪ್ರೇಮದ ಸಿಂಧು ನಿನ್ನ ಜೊತೆ
ಪ್ರೇಮಗಂಗಾ ಅಂತರಂಗ.
ಅಂತರಂಗ ಪ್ರೇಮಗಂಗ.
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ, ಪ್ರೇಮ ಭಾವ ಸಂಧಾನ ಸಂಪೂರ್ಣ ಈಗ.
ನೀನಾಗಿದೆ ನಿನ್ನ ಮಾತಾಗಿದೆ.
ಗಂಗಾ ತುಂಗಾ ಭದ್ರಾ ನೀನಾಗಿ ನಿನ್ನ ಹಾಡಾಗಿದೆ.
ಸಾಗರ ಮನವೇ ನಿನ್ನ
ಓ ಭೂಮಿಯ ಮೊಗವೇ ನಿನ್ನ ದಿನ,
ಪ್ರೇಮ
ಅಂತರಂಗ ಪ್ರೇಮರಂಗ.
ಭಾವ ಸಂಧಾನ ಸಂಪೂರ್ಣ.
ಚಂದನ ಚಂದನ ಚಂದ ಚಂದನ ಬಾಳೆಲ್ಲ ನಂದನ ಪ್ರೇಮ ಭಾವ ಸಂಧಾನ ಸಂಪೂರ್ಣ ಗೀತ.
ಚಂದ್ರನ ಚಂದಿರ ಚಂದ ಚಂದಾದ ಬಾಳು ನಂದನ.
ಪ್ರೇಮ ಭಾವ ಸಂಧಾನ ಸಂಪೂರ್ಣ ಗೀತ.
ನಾನು ಇನ್ನ ಮುಂದಿನ ಭೇಟಿ.
ನಮ್ಮಿಬ್ಬರ ಮುಂದಿನ ಭೇಟಿ ಈ ರೀತಿ ಕದ್ದು ಮುಚ್ಚಿ ಅಲ್ಲ ಸಂಧ್ಯಾ. ನೋಡು, ವಧುವರರಾಗಿ ಕುಳಿತಿರುವ ಮದುವೆ ಮಂಟಪದಲ್ಲಿ. ಓಕೆ, ನಾನೇನು ಬರ್ತೇನೆ, ಬಾಯ್.
ಹಾ, ಬಾಯ್.